ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಸೋಮವಾರದ ದಿನದಂದು ಶಿವನನ್ನ ವಿಶೇಷವಾಗಿ ಪೂಜಿಸುವ ಅಥವಾ ಆರಾಧಿಸುವ ಪದ್ಧತಿ ತುಂಬ ಹಿಂದಿನಿಂದಲೇ ಪಾಲಿಸಿಕೊಂಡು ಬರಲಾಗ್ತಾ ಇದೆ. ಸೋಮವಾರದ ದಿನ ನಾವು ದೇವಾದಿ ದೇವನಾಗಿರ್ತಕ್ಕಂಥ ಮಹಾದೇವನನ್ನ ಯಾವ ದಿನ ಬೇಕಾದರೂ ಪೂಜಿಸ್ಬೋದು ಅಥವಾ ನಿಯಮಿತವಾಗಿಯೂ ಕೂಡ ಆತನನ್ನು ಪೂಜಿಸ್ಬೋದು. ಆದರೆ ಸೋಮವಾರದ ದಿನವನ್ನ ಶಿವನ ಪೂಜೆಗೆ ಅತ್ಯಂತ ಮಂಗಳಕರ ಹಾಗೂ ಸೂಕ್ತವಾದ ದಿನವೆಂದು ಪರಿಗಣಿಸಲಾಗುತ್ತೆ. ಈ ದಿನ ಮಾಡಿದ ಪೂಜೆ ಪುನಸ್ಕಾರಗಳು ನಮಗೆ ಶುಭ ಫಲಿತಾಂಶಗಳನ್ನು ನೀಡುತ್ತೆ. ಅಷ್ಟು ಮಾತ್ರವಲ್ಲ, ನಾವು ಸೋಮವಾರದ ದಿನದಂದು ಮಾಡುವ ಪೂಜೆ ಪುನಸ್ಕಾರಗಳಿಂದ ಶಿವನು ಕೂಡ ಪ್ರಸನ್ನನಾಗ್ತಾನೆ ಎನ್ನುವಂಥ ನಂಬಿಕೆ ಇದೆ. ಹಾಗಾದರೆ ಸೋಮವಾರದ ದಿನದಂದು ವಿಶೇಷವಾಗಿ ಶಿವನನ್ನ ಏಕೆ ಪೂಜಿಸಲಾಗುತ್ತೆ ಅಂತ ನೋಡೋದಾದರೆ, ಈ ಸೋಮವಾರ ಎನ್ನುವ ಹೆಸರಿಗೂ ಶಿವನಿಗೂ ಇರುವಂಥ ಸಂಬಂಧವನ್ನು ನಾವು ನೋಡಬೇಕಾಗ್ತದೆ. ಸೋಮವಾರ ಎನ್ನುವಂಥ ಪದದ ಅರ್ಥವೇ ಸೋಮ ಎಂದರ್ಥ. ಅಂದರೆ ಶಿವನ ಜಡೆಯ ಕೂದಲಿನಲ್ಲಿ ಅಲಂಕರಿಸಲ್ಪಟ್ಟಂತಹ ಚಂದ್ರನೆಂದರ್ಥ. ಸೋಮ ಎನ್ನುವ ಪದ ಇನ್ನೊಂದು ಅರ್ಥವನ್ನು ಕೂಡ ನೀಡುತ್ತೆ. ಈ ಅರ್ಥದ ಪ್ರಕಾರ ಸೋಮ ಎಂದರೆ ಶಾಂತ ಎಂಬುದಾಗಿದೆ. ಇದು ಶಿವನ ಶಾಂತ ಸ್ವಭಾವವನ್ನು ಸಂಕೇತಿಸುತ್ತೆ. ಇನ್ನೊಂದು ಪುರಾಣ ಕಥೆಯ ಪ್ರಕಾರ ಪಾರ್ವತೀದೇವಿ 16 ಸೋಮವಾರಗಳ ಕಾಲ ಶಿವನನ್ನ ಕುರಿತು ಕಠಿಣ ತಪಸ್ಸನ್ನ ಮಾಡ್ತಾಳೆ. ಇದರಿಂದ ಪಾರ್ವತೀದೇವಿಯ ಆ ಒಂದು ಕಠಿಣ ತಪಸ್ಸನ್ನ ಮೆಚ್ಚಿ ಶಿವ ಸಂತೋಷಪಟ್ಟು ಅವಳನ್ನ ತನ್ನ ಪತ್ನಿಯಾಗಿ ಸ್ವೀಕರಿಸ್ತಾನೆ. ಹಾಗಾಗಿ ಅಂದಿನಿಂದ ಸೋಮವಾರದ ಉಪವಾಸವನ್ನು ಕೂಡ ಆಚರಿಸುವಂಥ ಸಂಪ್ರದಾಯ ಪ್ರಾರಂಭವಾಗಿದೆ ಎಂದು ಪರಿಗಣಿಸಲಾಗಿದೆ. ಇನ್ನು ದಂತಕಥೆಯ ಪ್ರಕಾರ ದಕ್ಷ ಮಹಾರಾಜನ ಶಾಪದಿಂದಾಗಿ ಚಂದ್ರ ಕ್ಷಯರೋಗಕ್ಕೆ ಗುರಿಯಾಗ್ತಾನೆ. ಆತ ಈ ರೋಗದಿಂದ ಮುಕ್ತನಾಗುವುದಕ್ಕೋಸ್ಕರ ಸೋಮವಾರದ ದಿನದಂದು ಪರಶಿವನನ್ನ ಆರಾಧಿಸ್ತಾನೆ. ಶಿವನ ಸಂಪೂರ್ಣವಾದಂತಹ ಕೃಪೆಯಿಂದಾಗಿ ಚಂದ್ರ ಕ್ಷಯರೋಗದಿಂದ ಸಂಪೂರ್ಣವಾಗಿ ಗುಣಮುಖನಾಗ್ತಾನೆ. ಹಾಗಾಗಿ ಅಂದಿನಿಂದ ಸೋಮವಾರವನ್ನ ಶಿವನ ಆರಾಧನೆಗೆ ಸೂಕ್ತವಾದ ದಿನ ಅಂತೇಳಿ ಪರಿಗಣಿಸಲಾಗಿದೆ. ಹಾಗೆ ಇದಲ್ಲದೆ ಇಲ್ಲಿ ನಾವು ಗಮನಿಸಬೇಕಾದಂಥ ಪ್ರಮುಖವಾದ ವಿಚಾರವೆಂದರೆ, ನಾವು ಸೋಮವಾರ ಎನ್ನುವ ಪದವನ್ನು ಉಚ್ಚರಿಸಿದಾಗ ಅಲ್ಲಿ ನಮಗೆ ಓಂ ಎನ್ನುವಂಥ ಶಬ್ದ ಸ್ವಯಂಚಾಲಿತವಾಗಿ ಸೃಷ್ಟಿಯಾಗುತ್ತೆ. ಈ ಓಂ ಎನ್ನುವಂಥ ಶಬ್ದವೂ ಕೂಡ ಶಿವನಿಗೆ ಸಂಬಂಧಿಸಿದ ಶಬ್ದವಾಗಿದೆ. ಅಂದರೆ ಸೋಮವಾರ ಎನ್ನುವಂಥ ಹೆಸರಿನಲ್ಲಿ ಸಾಕ್ಷಾತ್ ಪರಶಿವನೇ ಅಡಗಿ ಕುಳಿತಿದ್ದಾನೆ ಎಂಬುವಂಥ ನಂಬಿಕೆ ಕೂಡ ಇದೆ. ಒಟ್ಟಾರೆಯಾಗಿ ಸೋಮವಾರ ಶಿವನಿಗೆ ಪೂಜೆ ಮಾಡುವಂಥ ವಿಶೇಷವಾಗಿರ್ತಕ್ಕಂಥ ಮಹತ್ವ ಹೊಂದಿದಂಥ ದಿನವಾಗಿದೆ.